ನಾವು ತೀರ್ಮಾನ ಮಾಡಿರೋ ಜಾಗ ಯಾವುದು?
ಈಗ ನೀವು ಒಂದು ಕೋರ್ಟಿನ ಆದೇಶ ಮಾಡಿಸ್ಬಿಡಿ, ಈಗ ಯಾವ್ದು ಸಮಸ್ಯೆ ಆಗ್ತದೆ ನಾವು ಪ್ರತಿಭಟನೆ ಮಾಡ್ಬೋದು.
ಹಾ ಮಾಡಿ ನಾವು ಕೊಡ್ತೇವೆ.
ಈಗ ನಾವು ಏನು ಮಾಡ್ಲಿಕ್ಕಾಗಲ್ಲ, ನಮ್ಮ ಆಫೀಸರ್ಸ್ ಏನು ಮಾಡಕ್ಕಾಗಲ್ಲ, ಯಾರು ಮಾಡ್ಲಿಕ್ಕಾಗಲ್ಲ.
ಅದು ಆದೇಶ ಮುಂದಿನ ಹಂತದಲ್ಲಿ ನೀವೇನ್ ಮಾಡ್ಬೇಕು, ನಿಮ್ ಪ್ರಯತ್ನ ನೀವು ಮಾಡ್ತೀವಿ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಈಗ ನೀವೆಲ್ಲ ನೀವೆಲ್ಲ ನೋಡ್ರೆ, ನೀವೆಲ್ಲ ತಿಳಿದವರು ತಿಳಿದವರು
ಆದ್ರೆ ನನ್ನ ವಿನಂತಿ ಏನಂದ್ರೆ, ನೀವು ಒಂದು ತೀರ್ಮಾನ ಮಾಡಿ ಸರ್, ನೀವು ಸಾಹೇಬ್ರ ಹತ್ರ ಮಾತಾಡಿ. ನನ್ ಬೇಕಾದ್ರೆ ಇವತ್ತಿನ ಮಟ್ಟಕ್ಕೆ ಹೋರಾಟ ಬೇಕಾದ್ರೆ ನಿಲ್ತೀವಿ. ನಂದೊಂದು ತೀರ್ಮಾನ ಏನಂದ್ರೆ, ಮುಂದಿನ ದಿನದಲ್ಲಿ ನೀವು ಡಿ ಸಿ ಪಿ ಸಾಹೇಬ್ರ ಹತ್ರ ಕೂತ್ಕೊಂಡು ಮಾತಾಡಿ. ನನಗೆ ಎಲ್ಲ ಬಿಬಿಎಂಪಿ ನಂದೇನಿಲ್ಲ ಅಂದ್ರೆ ಮನವಿ ಪತ್ರ ಕೊಡ್ತಾ ಇದ್ದೀನಿ, ಸ್ಥಳೀಯ ಸಮಸ್ಯೆಗೆ ಸಾಲ್ವ್ ಆಗಬೇಕು. ನನ್ನ ಸಮಸ್ಯೆ ಅಲ್ಲ, ಸ್ಥಳೀಯ ಸಮಸ್ಯೆಗಳ ವಾರ್ಡ್ ಸಂಬಂಧಪಟ್ಟಂತ ಏನಿದೆ ಒಂದು ಸಮಸ್ಯೆ, ಅದಕ್ಕೆ ಅವಕಾಶ ನೀವು ಮಾಡ್ಕೊಡ್ಬೇಕು.
ನಾವು ಇಲ್ಲಿ ಬಿಬಿಎಂಪಿ ಅಲ್ಲ ಅಲ್ಲ, ನೀವು ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಮಟ್ಟದಲ್ಲಿ ವಾರ್ಡ್ ಮಟ್ಟದಲ್ಲಿ ಹೋರಾಟ ಅದೆಲ್ಲ
ನಾವ್ ಹಾಕಿರೋದು ತಪ್ಪಣ್ಣ, ಅಣ್ಣ ನಾವ್ ಹಾಕಿರೋದು ತಪ್ಪು.
ನಾನು ಹಾಕಿರೋದು ವರ್ಷಗಳು
ಪೊಲೀಸರ ವಿರುದ್ಧ ಎಂ ಎಲ್ ಎ ಅವ್ರು ಹಾಕಿರೋದೇ ತಪ್ಪಾಗಲ್ಲ. ಯೋಚನೆ ಮಾಡಿನೇ ನೋಡಿ, ಯಾವ್ದು ನಾವ್ ಹೇಳಿದ್ದೇನೋ ಯಾವ್ದಕ್ಕೆ ಹೋಗಿಲ್ಲ ವಾರ್ಡ್ ಆಫೀಸು.
ಈಗ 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 ಆಯ್ತು ನೋಡ್ರೆ,
ಯಾಕಂದ್ರೆ ಯಾರು ಕೂಡ B B M P main head office ಇಲ್ಲಿ ವಲಯ ಝೋನಲ್ ಆಫೀಸ್ ಅಲ್ಲೋ ಹೋದ್ರೆ ಸಮಸ್ಯೆ ಸಾರ್ವಜನಿಕ. ನಾವು ತೀರ್ಮಾನ ಮಾಡಿರೋ ಜಾಗಗಳು ಯಾವ್ದು?
ನೀವು ಎಲ್ಲೇ ಮಾಡಿ ಸಾರ್ವಜನಿಕರು ತೊಂದರೆ ಆಗಬಾರ್ದು.
ಈಗ ನೀವು ಒಂದು ಕೋರ್ಟಿಂದ ಆದೇಶ ಮಾಡಿಸ್ಬಿಡಿ, ಈಗ ಯಾವ್ದು ಸಮಸ್ಯೆ ಆಗ್ತದೆ ನಾವು ಪ್ರತಿಭಟನೆ ಮಾಡ್ಬೋದು ಅಂತ ಹೇಳಿ ಅಂತ ಬೆಸ್ಟ್.
ಹಾ ಮಾಡಿ
ಅಲ್ಲ ನೀವು
ಈಗ ನಾವು ಏನು ಮಾಡ್ಲಿಕ್ಕಾಗಲ್ಲ, ನಮ್ಮ ಆಫೀಸರ್ಸ್ ಏನು ಮಾಡ್ಲಿಕ್ಕಾಗಲ್ಲ, ಯಾರು ಮಾಡ್ಲಿಕ್ಕಾಗಲ್ಲ.
ನಾವು ಕೊಡ್ತೇನೆ.
ಅದು ಆದೇಶ ಮುಂದಿನ ಹಂತದಲ್ಲಿ ನೀವೇನ್ ಮಾಡ್ಬೇಕು,
ಆಯ್ತು
ಈಗ ನೀವೆಲ್ಲ ನೀವೆಲ್ಲ ಗೌಡ್ರೆ, ನೀವೆಲ್ಲ ತಿಳಿದವರು ತಿಳಿದವರು
ನಿಮ್ ಪ್ರಯತ್ನ ನೀವು ಮಾಡ್ತೀವಿ, ನಮ್ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ನನ್ನ ವಿನಂತಿ ಏನಂದ್ರೆ, ನೀವು ಒಂದು ತೀರ್ಮಾನ ಮಾಡಿ ಸರ್, ನೀವು ಸಾಹೇಬ್ರ ಹತ್ರ ಮಾತಾಡಿ. ನನ್ ಬೇಕಾದ್ರೆ ಇವತ್ತು ಈಗ ಒಂದು ಕಂಪ್ಲೇಂಟ್ ಯಾರಾದ್ರೂ ಬಂದು ಸಾರ್ವಜನಿಕ ಅಥವಾ ಇವರೇ ಅಧಿಕಾರಿಗಳು ನಮ್ಮ ಹತ್ರ ಬಂದು ಮಿಸ್ಬಿಹೇವ್ ಮಾಡಿದ್ರು ಅಂತ
ಇಲ್ಲ
ಈಗ
ಹೇಳಿದ್ರೆ ತಕ್ಷಣ ಕೇಸ್ ರಿಜಿಸ್ಟರ್ ಮಾಡಿ ನಮ್ಮ ಮೇಲೆ.
ಈಗ ಆಯ್ತು. ಈಗ ಗೌಡ್ರೆ ಗೌಡ್ರೆ ಈಗ ನೀವ್ ಹೇಳ್ತೀರಾ, ಈಗ ಕೋರ್ಟ್ ಆದೇಶ ಇರೋ ಪ್ರಕಾರ
ನಾವ್ ಎರಡೇ ಮಾತಾಡೋಣ, ತಕ್ಷಣ ರಿಜಿಸ್ಟರ್ ಮಾಡ್ರಿ ಕೇಸ್. ಮಾತಾಡಬಾರ್ದು,
ಯಾಕಂದ್ರೆ ಎಂ ಎಲ್ ಎ ನಡೀತೈತೆ.
ಅಂತ ಹೇಳಿದ್ರು.
ಈಗ ನೋಡಿ, ಈಗ ನೋಡಿ, ಒಂದು ಅವಕಾಶ ಕೊಡಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಪ್ರತಿಭಟನೆಗೆ ಅವಕಾಶ ಕೊಡಕ್ಕಾಗಲ್ಲ. ಯಾಕಂದ್ರೆ ಒಂದನೇದು ಏನಂದ್ರೆ ನಾವು ನ್ಯಾಯಾಲಯದ ಆದೇಶ. ಎರಡನೇದು ಏನಾಗಿದೆ ಅಂದ್ರೆ ಪರಿಸ್ಥಿತಿಯಲ್ಲಿ ಈಗ ನೀವು ಎಲ್ಲ ಈಗ ನೀವೇನ್ ಹೇಳ್ತೀರಾ, ವಾರ್ಡ್ ಆಫೀಸ್ಗೆ ಏನು ತೊಂದರೆ ಆಗ್ತದೆ, ಅಲ್ಲಿ ಯಾರೋ ಸಾರ್ವಜನಿಕರು ಬಂದವರು ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾರೆ.
ಆಯ್ತು ಅಂತ ಒಂದ್ ಕಂಪ್ಲೇಂಟ್ ಬಂದ
ಅದೆಲ್ಲ ಬೇಡ.
ಈಗ ಒಂದು ಕಂಪ್ಲೇಂಟ್ ಯಾರಾದ್ರೂ ಬಂದು ಸಾರ್ವಜನಿಕರು ಅಥವಾ ಇವರೇ ಅಧಿಕಾರಿಗಳು ನಮ್ಮ ಹತ್ರ ಬಂದು ಮಿಸ್ಬಿಹೇವ್ ಮಾಡಿದ್ರು ಅಂತ ಹೇಳಿದ್ರೆ ತಕ್ಷಣ ಕೇಸ್ ರಿಜಿಸ್ಟರ್ ಮಾಡ್ರಿ ನಮ್ಮ ಮೇಲೆ.
ಈಗ ಈಗ ಆಯ್ತು. ಈಗ ಗೌಡ್ರೆ ಗೌಡ್ರೆ ಈಗ ನೀವ್ ಹೇಳ್ತೀರಾ, ಈಗ ಕೋರ್ಟ್ ಆದೇಶ
ನಾವ್ ಎರಡೇ ಮಾತಾಡೋಣ, ತಕ್ಷಣ ರಿಜಿಸ್ಟರ್ ಮಾಡ್ರಿ ಕೇಸ್. ನಾನು ನನ್ನನ್ನು ಅರೆಸ್ಟ್ ಮಾಡಿ ಗಲಾಟೆ ಆವಾಗ ಇಲ್ಲ ಬಿಸಿ ಅಂತ ಗಲಾಟೆ ಮಾಡಿದ್ರೆ ಗಲಾಟೆ ಮಾಡಿದ್ರೆ ಅಥವಾ ಅವರು ಮೇಲೆ ಕಂಪ್ಲೇಂಟ್ ಬಂದ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ.